ಲಕ್ಷ್ಮಿ ಎಂ ಎ ಬಂದಿದ್ದೀರಾ? Lakshmi M A madam please. ಈ ಒಂದು ಕಾರ್ಯಕ್ರಮಕ್ಕೆ ರೂಪುರೇಷೆಗಳನ್ನು ರೂಪ ರೆಡಿ ಮಾಡಿಕೊಟ್ಟವರೇ ನಮ್ಮ ಲಕ್ಷ್ಮಿ ಮೇಡಮ್ ಅವರು. Thank you Umapathi sensei, ಒಳ್ಳೇದಾಗ್ಲಿ. ತಗೊಂಡು ಹಾಗೆ ಹೊರಡ್ತಾ ಇರ್ಬೋದು. ಹಂಗೆ ಸೆನ್ಸೆ ಸೆನ್ಸೆ ಒಂದು ನಿಮಿಷ. ಒಳ್ಳೇದಾಗ್ಲಿ ಲಕ್ಷ್ಮಿ ಮೇಡಮ್ ಪ್ಲೀಸ್. ಕೆಳಗಡೆ ಬಿಡಿಸ್ಬೇಡ, ಬೇಡ ಬಿಡಿ, ಅದು ಎಸಿಬೇಡಿ. ಎಲ್ಲಾದ್ರೂ ಯಾರು ಹೊರಗಡೆ ಯಾರು ನಿಂತಿದ್ದಾರೆ ನೋಡಿ ಇಲ್ಲಿ. ಶಿಲ್ಪಾ ಮೇಡಮ್ ಬನ್ನಿ ಇಲ್ಲಿ. ಶಿಲ್ಪಾ ಮೇಡಮ್ ಒಂದೊಂದೇ ಕೊಡಿ, ಎಲ್ಲ ಒಟ್ಟೊಟ್ಟಿಗೆ ಕೊಡ್ಬೇಡಿ ಅವ್ರಿಗೆ, ಒಂದಾದ್ಮೇಲೆ ಒಂದು. ತದನಂತರ ಒಂದು ನಿಮಿಷ ಕಳಿಸಿ. ನಮ್ಮ C K C K Chang Changappa sensei ಅವರು ದಯವಿಟ್ಟು ಬರಬೇಕು. ಸೇವಾ ಯೋಧ ರತ್ನ ರಾಜ್ಯ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ ಲಕ್ಷ್ಮೀ ಮೇಡಮ್ ಆದ ನಂತರ. ಶಾಲ್ ಹಾಕಿದ್ರ ಮೇಡಮ್? ಶಾಲ್ ಹಾಕಿದ್ರ? ಮೇಡಮ್, ಅದಕ್ಕೆ ನಿಮ್ಗೆ ಹೇಳಿ ಅಂತ ಹೇಳಿದ್ರು. Thank you very much madam. Changappa sensei please. Thank you Changappa sensei. Next ಬಂದು ಕೃಷ್ಣಪ್ಪ ಅವ್ರು ಇದ್ದೀರಾ? ನಮ್ಮ ಮ್ಯಾನೇಜರ್ ಕೃಷ್ಣಪ್ಪ ಸರ್. ನೋಡ್ತೀನಿ. ಮಹೇಶ್ ಕುಮಾರ್ ಸರ್ ಬನ್ನಿ. ಬಂದಿಲ್ಲ ಬಂದಿಲ್ಲ. ರವಿಶಂಕರ್, ಲೋಕೇಶ್ ಸೆನ್ಸೈ ಇದ್ದೀರಾ? ಲೋಕೇಶ್ ಸೆನ್ಸೈ ಪ್ಲೀಸ್ ಬನ್ನಿ ಪ್ಲೀಸ್. ಇವರು ವರ್ಲ್ಡ್ ಕರಾಟೆ ಫೆಡರೇಷನ್ ಅಲ್ಲಿ ರ್ಯಾಂಕಿಂಗ್ ಹೊಂದಿರತಂತಹ ನನ್ನ ಪ್ರೀತಿಯ ಶಿಷ್ಯರು ಅಥವಾ ತಮ್ಮ ಹೇಳ್ಬೋದು, ತಮ್ಮ ಅಂತಾನೆ ಹೇಳ್ಬೋದು. Thank you sir, please. World ranking ಅಲ್ಲಿ ಇದ್ದಾರೆ, ಅತ್ಯುತ್ತಮ ಕರಾಟೆ ಶಿಕ್ಷಕ ಮತ್ತೆ ಒಳ್ಳೆ ಹುಡುಗ. Thank you sir, thank you. Shanmugam sensei ಬಂದಿಲ್ಲ ಅಲ್ಲ? ಓಕೆ. ಹಾ, ಕೃಷ್ಣಪ್ಪ ಸರ್ ಬನ್ನಿ ಪ್ಲೀಸ್. ಈ ಚೌಟ್ರಿಲಿ ರಾತ್ರಿ ಮೂರು ಗಂಟೆವರೆಗೂ ನಮ್ಮ ಜೊತೆ ಕೆಲಸ ಮಾಡಿದ್ರು. ನಾಲ್ಕು ಗಂಟೆ ನೋಡಿ ಇವ್ರು ಹೇಳ್ತಾ ಇದ್ದಾರೆ. Sir please. Thank you sir. ನಿಮ್ಮ ಕಡೆ ಯಾರೋ ಬಂದಿದ್ರೆ ನಾನು ಹೇಳಬೇಕು, ಅದು ಲೀಸ್ಟ್ ಮಾಡಬೇಕು. ನೀವು ಅಲ್ಲಿ ತಗೊಳ್ಳಿ, ಯಾರು ಬೇಕು ನೀವೇ ಅನೌನ್ಸ್ ಮಾಡಿ ಪ್ಲೀಸ್.
ಎಲ್ಲರಿಗೂ ಧನ್ಯವಾದ. ನಾನು ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ದಯವಿಟ್ಟು ನನಗೆ ಹೇಳಿ. ಐವತ್ತೈದು ವರ್ಷ ಆಯಿತು, ಮರಿತಾ ಇದ್ದೀನಿ, ಅದಕ್ಕೋಸ್ಕರ ಪ್ಲೀಸ್. ಹಾಂ, ಜಗಳೂರು ಸರ್ಗೆ ಸರ್ ಸರ್ ಜಗಳೂರು ಕೂರ್ಸೋಣ. ಕವರಲ್ಲಿ ಕೊಡ್ತಾ ಇಲ್ಲ ಮೇಡಮ್, ಅವ್ರನ್ನ ನಂಬೇಡಿ. ಕೂತ್ತಾರೆ ಸರ್. ಸರ್ ಒಳ್ಳೆ ಕಟ್ಕೊಡಿ ಮಾತು.